ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸದ್ಯ ಈಗ ಡೆಲ್ಲಿ ಎಲೆಕ್ಷನ್ ಗುಂಗು ದೇಶದಲ್ಲೆಲ್ಲೆಡೆ ಆವರಿಸ್ಕೊಂಡಿದೆ. ಯಾಕಂದ್ರೆ ಗದ್ದುಗೆ ಬುಡದ ಚುನಾವಣೆ. ಬಿಜೆಪಿಗೆ ಬೇರೆಲ್ಲ ಕಡೆ ಗೆದ್ಕೊಂಡು ಬಂದರೂ ಕೂಡ ಅಲ್ಲಿ ಗೆಲ್ಲೋಕೆ ಸಾಧ್ಯವಾಗಿಲ್ಲ. ಆಲ್ಮೋಸ್ಟ್ 3 ದಶಕ ಆಗ್ತಾ ಬಂತು ಬಿಜೆಪಿ ಅಲ್ಲಿ ಡೆಲ್ಲಿಯನ್ನ ಗೆದ್ದುಕೊಳ್ಳುವಂಥ ಅವಕಾಶ ಪಡ್ಕೊಳ್ಳೋದಕ್ಕಾಗಲಿಲ್ಲ. ಈಗ ಸರಣಿ ಗೆಲುವುಗಳನ್ನು ಕಂಡಿರುವಂಥ ಬಿಜೆಪಿ ಗೆಲ್ಲತ್ತ ಕೇಜ್ರಿವಾಲ್ ಸೋಲಿಸಿ, ಅದು ಕೂಡ ಈ ಭ್ರಷ್ಟಾಚಾರದ ಆರೋಪದಲ್ಲಿ ಜೈಲಿಗೆ ಹೋಗಿ ಬಂದಿದ್ದಾರೆ. ಅದು ಬಿಜೆಪಿ ಪ್ಲಸ್ ಆಪಕ್ ಪ್ಲಸ್ ಅನ್ನುವಂಥ ಕುತೂಹಲ ಇರೋದ್ರಿಂದ ಕೇಜ್ರಿವಾಲ್ ಬಹಳ ದೊಡ್ಡ ಮಟ್ಟದಲ್ಲಿ ಸೆಡ್ಡು ಹೊಡೆದು ಮತ್ತೆ ಗೆದ್ದು ಬರ್ತೀನಿ ಅಂತ ಬಿಜೆಪಿಗೆ, ಮೋದಿಗೆ, ವಿಶೇಷವಾಗಿ ಮೋದಿಗೆ ಓಪನ್ ಚಾಲೆಂಜ್ ಹಾಕಿ ಈ ಚುನಾವಣಾ ಅಖಾಡಕ್ಕೆ ಧುಮುಕಿದ್ದಾರೆ. ಹಾಗಾದ್ರೆ ಈ ಎಲೆಕ್ಷನ್ ಅಲ್ಲಿ ಗೆಲ್ಲೋದು ಯಾರು ಅನ್ನೋ ಕುತೂಹಲದ ನಡುವೆ ಈಗ ಸಟ್ಟಾ ಬಜಾರ್ ಸಮೀಕ್ಷೆ ಹೊರಬಿದ್ದಿದೆ. ಬಹಳಷ್ಟು ಈ ಒಪಿನಿಯನ್ ಪೋಲ್, ಎಕ್ಸಿಟ್ ಪೋಲ್ಗಳೆಲ್ಲ ತಲೆ ಕೆಳಗಾಗತ್ತೆ. ಆದ್ರೆ ಸಟ್ಟಾ ಬಜಾರ್ಗಳು ಮಾತ್ರ ಬಹುತೇಕ ಪಕ್ಕಾ ಲೆಕ್ಕ ಕೊಟ್ಟಿರುತ್ತೆ. ಅದು ಹರಿಯಾಣ ಮತ್ತು ಬೇರೆ ಬೇರೆ ಕಡೆ ಚುನಾವಣೆ ಎಕ್ಸಿಟ್ ಪೋಲ್ಗಳೆಲ್ಲ ತಲೆ ಕೆಳಗಾದ್ರೂ ಕೂಡ ಸಟ್ಟಾ ಬಜಾರ್ಗಳು ಕೊಟ್ಟಿದ್ದ ಲೆಕ್ಕ ಪಕ್ಕಾ ಆಗಿದ್ದನ್ನು ನೆನಪು ಮಾಡ್ಕೊಳ್ಬಹುದು ನಾವು. ಹಾಗಾದ್ರೆ ಡೆಲ್ಲಿ ಎಲೆಕ್ಷನ್ನಲ್ಲಿ ಗೆಲ್ಲೋದು ಯಾರು, ಹೇಗಿದೆ ಪರಿಸ್ಥಿತಿ? ಈಗ ಇನ್ನು ಕೆಲವೇ ತಿಂಗಳು, ಒಂದು ತಿಂಗಳು ಕೂಡ ಬಾಕಿ ಉಳ್ಕೊಂಡಿಲ್ಲ ಚುನಾವಣೆಗೆ. ಫೆಬ್ರವರಿ 5ಕ್ಕೆ ಚುನಾವಣೆ, 8ಕ್ಕೆ ರಿಸಲ್ಟ್. ಬಹುತೇಕ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ ದೆಹಲಿ ಅಖಾಡ. Modi V/S Kejriwal ಸಮರ ಶುರುವಾಗಿರೋ ಹೊತ್ತಲ್ಲಿ ಹೊರಬಿದ್ದಿರುವ ಸಟ್ಟಾ ಬಜಾರ್ ಸಮೀಕ್ಷೆ ಏನು ಹೇಳ್ತಾ ಇದೆ? ಮತ್ತೊಂದು ಕಡೆ ಡೆಲ್ಲಿಯಲ್ಲಿ ದೊಡ್ಡ ನಂಬರಲ್ಲಿ ಅಂದರೆ 10 ಲಕ್ಷ ಜನರನ್ನ ಸಂಪರ್ಕ ಮಾಡಿ ಪ್ರತಿಷ್ಠಿತ ಸರ್ವೆಯೊಂದು ಹೊರಬಿದ್ದಿದೆ. ಈಗ ಈ ಹೊತ್ತಲ್ಲಿ ನಡೆದಿರೋ ರಾಜಕೀಯ ಬೆಳವಣಿಗೆಗಳ ಪರಿಣಾಮ ಏನು ಈ ಎಲೆಕ್ಷನ್ ಮೇಲೆ ಅನ್ನೋದನ್ನ ಬಹಳ ಡೀಟೇಲ್ ಆಗಿ ಅಧ್ಯಯನ ಮಾಡಿ ಅಂಕಿಅಂಶಗಳನ್ನ ಹೊರ ಇಟ್ಟಿರೋದು. ಅದೆರಡೂ ರಿಪೋರ್ಟನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಟ್ಟಾ ಬಜಾರ್ ಸಮೀಕ್ಷೆಗೆ ಹೋಗೋ ಮುನ್ನ ಅಲ್ಲಿನ ರಾಜಕೀಯ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಕ್ವಿಕ್ ಆಗಿ ನೋಡೋದಾದ್ರೆ, ಕಾಂಗ್ರೆಸ್ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ. ಆಮ್ ಆದ್ಮಿಗಿಂತ ಒಂದು ಹೆಜ್ಜೆ ಮುಂದೆ ನಾವು ಕೊಡ್ತೀವಿ, ಜಾಸ್ತಿ ಕೊಡ್ತೀವಿ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಮಾದರಿಯಲ್ಲಿ ಅಂತ DK Shivakumar ಅವರೇ ಹೋಗಿ ಅನೌನ್ಸ್ ಮಾಡಿ ಬಂದಿದ್ದಾರೆ. 2015ರ ಎಲೆಕ್ಷನ್ನಿಂದ ಕಾಂಗ್ರೆಸ್ ಅಲ್ಲಿ ಸ್ಥಾನಗಳನ್ನು ಗಳಿಸೋದಕ್ಕಾಗ್ತಿಲ್ಲ. ಮೊನ್ನೆ 24ರ ಚುನಾವಣೆಯಲ್ಲಿ ಆಮ್ ಆದ್ಮಿ ಕಾಂಗ್ರೆಸ್ನ ಮೈತ್ರಿ ಕೂಡ ವಿಫಲವಾಯಿತು. ಈಗ ಸಿಂಗಲ್ ಆಗಿ ಕಾಂಗ್ರೆಸ್ ಹೋಗ್ತಿದೆ. ಆಮ್ ಆದ್ಮಿಗೆ ಉದ್ಧವ್ ಠಾಕ್ರೆ, SP, Mamata Banerjee ಎಲ್ಲ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಅಲ್ಲಿ ಶಕ್ತಿ ಇರೋದು ಡೆಲ್ಲಿಯಲ್ಲಿ, ಆದರೂ ಬಲವಾಗಿ ನಿಂತಿದ್ದಾರೆ. INDIA ಕೂಟದಲ್ಲಿ ಕಾಂಗ್ರೆಸ್ ಒಂದು ಅರ್ಥದಲ್ಲಿ ಅಸ್ತಿತ್ವವನ್ನೇ ಉಳಿಸ್ಕೊಂಡಿಲ್ಲ.
ಏಕಾಂಗಿಯಾಗಿ ಹೋರಾಟ ಮಾಡ್ತಾ ಇದೆ. ಕಾಂಗ್ರೆಸ್ಗೆ ಈ ಸಲವೂ ಕಷ್ಟ ಅಂತಾನೆ ಅನಿಸ್ತಾ ಇದ್ದು, ಸಿಂಗಲ್ ಡಿಜಿಟ್ ಪಡ್ಕೊಳ್ಳೋದು ಕೂಡ ಕಷ್ಟ ಸಾಧ್ಯ ಅಂತಾನೆ ಎಲ್ಲ ಸರ್ವೆ ರಿಪೋರ್ಟ್ಗಳು ಹೇಳ್ತಿರೋದು. ಸೊ ಫೈಟ್ ಇರೋದಲ್ಲಿ ಬಿಜೆಪಿ ಮತ್ತು ಕೇಜ್ರಿವಾಲ್ ನಡುವೆ, ಆಮ್ ಆದ್ಮಿ ಮತ್ತು ಬಿಜೆಪಿಯ ನಡುವಿನ ಫೈಟ್ ಅಲ್ಲಿ ಗೆದ್ದು ಬೀಗೋದು ಯಾರು? ಮೇಲ್ನೋಟಕ್ಕಂತೂ ಕೇಜ್ರಿವಾಲ್ ಅವರನ್ನ Modi ಸೋಲಿಸೋದಕ್ಕಾಗಲ್ಲ ಅಂತಾನೆ ಅನಿಸ್ತಾ ಇದೆ. ಆದ್ರೆ ಗ್ರೌಂಡ್ ರಿಪೋರ್ಟ್ ಹೇಗಿದೆ? ಅಲ್ಲಿ ಯಾವುದೇ CM face ತೋರಿಸ್ತಿಲ್ಲ ಬಿಜೆಪಿ. Modi versus Kejriwal ಅನ್ನೋ ರೀತಿಯಲ್ಲೇ ಫೈಟ್ ಅನ್ನ ಇಟ್ಟಿರೋದು. ಹಾಗೆ ಸ್ಲಮ್ ನಿವಾಸಿಗಳಿಗೆ ಭರ್ಜರಿ ಕೊಡುಗೆ, ಯಾಕಂದ್ರೆ ಸ್ಲಮ್ ನಿವಾಸಿಗಳು ಅಲ್ಲಿ ದೊಡ್ಡ ಮಟ್ಟದಲ್ಲಿ ಮತದಾರರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಅವ್ರಿಗೆ ಅಪಾರ್ಟ್ಮೆಂಟ್ ಮಾತ್ರ ಇಲ್ಲಿ ಮನೆ, ಬೇರೆ ಬೇರೆ ಘೋಷಣೆಗಳನ್ನ ಮಾಡಿ ಡೆಲ್ಲಿಯಲ್ಲಿ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿಯ ಗ್ಯಾರಂಟಿಗಳಿಗೆ ಸೆಡ್ಡು ಹೊಡೆದಿದೆ. ಹಾಗಾದ್ರೆ ಗೆಲ್ಲೋದು ಯಾರು? ಈಗ ಕಳೆದ ಬಾರಿ ಪಡ್ಕೊಂಡ ನಂಬರ್ಸನ್ನೆಲ್ಲ ನಾವು ನೋಡ್ತಾ ಹೋದ್ರೆ ಆಮ್ ಆದ್ಮಿ ಕಳೆದ ಎರಡೂ ಅವಧಿಯಲ್ಲಿ 67, 62 ಭರ್ಜರಿ ಸೀಟ್ಸ್ ಗೆದ್ದಿತ್ತು. ಈ ಸಲ ಅಷ್ಟು ಸೀಟ್ಸ್ ಗೆಲ್ಲೋದಕ್ಕಂತೂ ಸಾಧ್ಯವೇ ಇಲ್ಲ, ಅರ್ಧಕ್ಕರ್ಧ ಕಡಿಮೆ ಆಗತ್ತೆ ಆಮ್ ಆದ್ಮಿಯ ಸೀಟ್ಸ್ ಅಂತಾನೆ ಹೇಳ್ತಿರೋದು. ನಂಬರ್ 1 ಭ್ರಷ್ಟಾಚಾರದ ಗಂಭೀರವಾದ ಆರೋಪ. CAG report ಕೂಡ ಅದನ್ನ ಬಟಾಬೈಲು ಮಾಡಿದೆ. ಈಗ ಅವ್ರ ವಿರುದ್ಧದ ಕೇಸು, ಲಿಕ್ಕರ್ ಸ್ಕ್ಯಾಮು, ಇದು ಕೇಂದ್ರದ ಸ್ಪಾನ್ಸರ್ಡ್ CBI EDಯಿಂದ ಮಾಡಿರೋದು ಅಂತ ಆರೋಪ ಇರಬಹುದು. ಆದರೆ CAG report ಕೂಡ ಬಿಚ್ಚಿಟ್ಟಿದೆ, ಲಿಕ್ಕರ್ ಸ್ಕ್ಯಾಮಿಂದ ಬಹಳ ದೊಡ್ಡ ನಷ್ಟ ಆಗಿದೆ ಮತ್ತು ಕೇಜ್ರಿವಾಲ್ ಅವರ ನಿವಾಸಕ್ಕೆ ಕೋಟಿ ಕೋಟಿ ವೆಚ್ಚವಾಗಿರೋದು, ಇದೆಲ್ಲ ಬಟಾ ಬಯಲಾಗಿದೆ ಅಲ್ವಾ? ಅದನ್ನೇ ಹಿಡ್ಕೊಂಡು ಈಗ ಬಿಜೆಪಿ ಪ್ರಚಾರ ಮಾಡ್ತಿದೆ. ಯಾವ ಆಪ್ ನಾವು ಜನಸಾಮಾನ್ಯರು, ನಿಮ್ಮಂತೆ ನಾವು ರಾಜಕಾರಣಿಗಳಲ್ಲ, ಭ್ರಷ್ಟಾಚಾರವನ್ನು ತೊಡೆದು ಹಾಕ್ತೀವಿ ಅಂತ ಬಂದರು ಅವ್ರ ವಿರುದ್ಧವೇ ಈಗ ಇಂತಹ ವಿಚಾರಗಳೆಲ್ಲ ಹೊರಬಿದ್ದಿದೆ. ಶೀಶ್ ಮಹಲ್, ಕೇಜ್ರಿವಾಲ್ ಅವರ ನಿವಾಸ ನಿರ್ಮಾಣಕ್ಕೆ 75 ಕೋಟಿ ಆರೋಪ ಇದೆಯಲ್ಲ, ಅದು ಕೂಡ ಕೇಜ್ರಿವಾಲ್ಗೆ ಹಿನ್ನಡೆಯನ್ನು ತಂದಿಡುತ್ತಾ ಅನ್ನೋ ಚರ್ಚೆಗಳಾಗ್ತಿವೆ. ಈ ಹೊತ್ತಲ್ಲಿ 10 ಲಕ್ಷ ಜನರನ್ನ ಸಂದರ್ಶನ ಮಾಡಿರೋ ಜೀ ನ್ಯೂಸ್ ಸರ್ವೆ ಏನು ಹೇಳ್ತಿದೆ, ಸಟ್ಟಾ ಬಜಾರ್ ಸರ್ವೆ ಏನು ಹೇಳ್ತಿದೆ ನೋಡ್ತಾ ಹೋಗೋಣ. 27 ವರ್ಷಗಳ ಬಳಿಕ ಬಿಜೆಪಿಗೆ ಅವಕಾಶ ಈ ಸಲ ಸಿಗತ್ತಾ ಸಿಗಲ್ವಾ ಅನ್ನೋದೇ ಕುತೂಹಲ ಇರೋದು. ಈ ಎಲೆಕ್ಷನ್ನಲ್ಲಿ ಯಾವೆಲ್ಲ ಅಂಶಗಳು ಪ್ರಮುಖ ಆಗ್ತವೆ, ಯಾವ ಅಂಶಗಳ ಮೇಲೆ ಎಲೆಕ್ಷನ್ ನಡೀತಾ ಇದೆ ಅನ್ನೋ ಪ್ರಶ್ನೆಯನ್ನ ಜನರ ಮುಂದೆ ಇಟ್ಟಿತ್ತು ಜೀ ನ್ಯೂಸ್. 10 ಲಕ್ಷ ಜನರ ಮುಂದೆ ಇಟ್ಟಿತ್ತು ನೋಡಿ. ದೆಹಲಿ ಚುನಾವಣೆಯಲ್ಲಿ ಅರವಿಂದ್ ಕೇಜ್ರಿವಾಲ್ ಜೈಲು ವಾಸ ಕೇಜ್ರಿವಾಲ್ಗೆ ಲಾಭ ಆಗತ್ತಾ ಇಲ್ವಾ ಅನ್ನೋ ಪ್ರಶ್ನೆಯನ್ನ ಕೇಳಲಾಗಿತ್ತು. ಲಾಭ ಆಗತ್ತೆ ಅಂತ 15% ಜನ ಮಾತ್ರ ರಿಯಾಕ್ಟ್ ಮಾಡಿದ್ದಾರೆ. ಇಲ್ಲ, ಅದರಿಂದ ಯಾವುದೇ ಪರಿಣಾಮ ಆಗಲ್ಲ ಅಂತ 65% ಜನ ರಿಯಾಕ್ಟ್ ಮಾಡಿದ್ದಾರೆ. 20% ಜನ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಆದರೆ ಅರೆಸ್ಟ್ ಮಾಡಿರೋದು ತಪ್ಪಾ ಸರಿನಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಕೇಳಲಾಗಿತ್ತು. ಲಿಕ್ಕರ್ ಸ್ಕ್ಯಾಮ್ಗೆ ಸಂಬಂಧಪಟ್ಟಂತೆ ದೆಹಲಿ CM ಸಚಿವರ ಬಂಧನ ಸರಿಯೇ ಅಂತ, ಇದು ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಸರ್ವೆ ಮಾಡಿದ್ದಾರೆ. ಇದು ಬಹಳ ಇಂಪಾರ್ಟೆಂಟ್. ದೆಹಲಿ ಚುನಾವಣೆಯಲ್ಲಿ ಈ ವಿಷಯವೇ ನಿರ್ಣಾಯಕ ಆಗೋ ಸಾಧ್ಯತೆ ಕಂಡು ಬರ್ತಿರೋದು. ಏನ್ ಹೇಳಿದ್ದಾರೆ ಹಾಗಾದ್ರೆ? ಇಲ್ಲ, ಬಂಧನ ಮಾಡಿರೋದು ತಪ್ಪು ಅಂತ ಅತಿ ಹೆಚ್ಚು ಜನ ರಿಯಾಕ್ಟ್ ಮಾಡಿರೋದು. 55% ಜನ ಬಂಧನ ಮಾಡಬಾರ್ದಿತ್ತು ಕೇಜ್ರಿವಾಲ್ ಅವ್ರನ್ನ ಅಂತ ರಿಯಾಕ್ಷನ್ ಕೊಟ್ಟಿದ್ದಾರೆ. ಇನ್ನು ಲಿಕ್ಕರ್ ಸ್ಕ್ಯಾಮ್ನಲ್ಲಿ CM ಮತ್ತು ಮಿನಿಸ್ಟರ್ಗಳ ಬಂಧನ ಸರಿಯೇ?
ಬಂಧಿಸಿದ್ದು ಸರಿನಾ, ಬಿಜೆಪಿ ರಾಜಕಾರಣ ಮಾಡ್ತಾ ಅನ್ನೋ ನಿಟ್ಟಿನಲ್ಲೂ ಕೂಡ ಪ್ರಶ್ನೆ ಕೇಳಲಾಗಿತ್ತು. ಅಲ್ಲಿ ಅಚ್ಚರಿಯ ರಿಯಾಕ್ಷನ್ ಬಂದಿದೆ ನೋಡಿ. ತಪ್ಪು, ಕೇಜ್ರಿವಾಲ್ ಅವ್ರನ್ನ ಬಂಧಿಸಿದ್ದು ತಪ್ಪು ಅಂತ 55% ಜನ ಹೇಳಿದ್ದಾರೆ. ಸರಿ ಅಂತ 35% ಜನ ಹೇಳಿದ್ದಾರೆ, ಗೊತ್ತಿಲ್ಲ ಅಂತ 10% ಜನ ಹೇಳಿದ್ದಾರೆ. ಸೊ ಕೇಜ್ರಿವಾಲ್ ಬಂಧನದ ವಿರುದ್ಧ ಅಲ್ಲಿ ಆಕ್ರೋಶ ವ್ಯಕ್ತವಾಗಿದೆ ಅಂತ ಆಯ್ತು. ಜನ 10 ಲಕ್ಷ ಜನರನ್ನು ಕೇಳಿರೋದಿದ್ದು, ಸಾವಿರದ ಸಂಖ್ಯೆಯಲ್ಲಿರೋದಲ್ಲ, 10 ಲಕ್ಷ ಜನರ ಅಭಿಪ್ರಾಯ ಪಡೆದಾಗ 55% ಜನ ಕೇಜ್ರಿವಾಲ್ ಬಂಧನ ಮಾಡಿದ್ದು ತಪ್ಪು ಅಂತಾನೆ ಹೇಳಿದ್ದಾರೆ. ಆದ್ರೆ ಇದು ಎಲೆಕ್ಷನ್ ಮೇಲೆ ಪರಿಣಾಮ ಬೀರಲ್ಲ ಅಂತ 55% ಅಲ್ಲ, 65% ಜನ ರಿಯಾಕ್ಷನ್ ಕೊಟ್ಟಿರೋದು. ಸೊ ಕುತೂಹಲಕ್ಕೆ ಕಾರಣ ಆಗಿದೆ ಝೀ ಸರ್ವೆಯಲ್ಲಿ ಹೊರಬಿದ್ದಿರುವಂತಹ ಈ ಅಂಕಿಅಂಶ. ಇನ್ನು ಯಾವೆಲ್ಲ ಪ್ರಮುಖ ವಿಚಾರಗಳು ಈ ಎಲೆಕ್ಷನ್ ಅಲ್ಲಿ ಅಂತ ನೋಡ್ತಾ ಹೋದ್ರೆ, ವಿದ್ಯುತ್ ಸಮಸ್ಯೆ 10% ಕನ್ಸಿಡರ್ ಆಗುತ್ತೆ ಈ ಎಲೆಕ್ಷನ್ ಅಲ್ಲಿ, ಪರಿಣಾಮ ಬೀರುತ್ತೆ. ಟ್ರಾಫಿಕ್ ಸಮಸ್ಯೆ ಪ್ರಮುಖ ವಿಷಯ 15%, ನಿರುದ್ಯೋಗ 15%, ನೀರಿನ ಅಭಾವ 20%, ಲಿಕ್ಕರ್ ಸ್ಕ್ಯಾಮ್ ವಿಚಾರ 30% ಎಲೆಕ್ಷನ್ ವಿಷಯವಾಗಿದೆ ಅಂತ ಈ ರಿಪೋರ್ಟ್ ಹೇಳ್ತಾ ಇದೆ. ಅಷ್ಟೇ ಅಲ್ಲ, ದೆಹಲಿ ಸ್ವತಂತ್ರ ರಾಜ್ಯವಾಗಬೇಕಾ ಇಲ್ವಾ, ಸಂಪೂರ್ಣ ರಾಜ್ಯದ ಸ್ಥಾನಮಾನ ಸಿಗಬೇಕಾ ಅನ್ನುವಂಥ ಪ್ರಶ್ನೆಯನ್ನು ಕೇಳಲಾಗಿತ್ತು. ಅದಕ್ಕೆ 67% ಜನ ಹೌದು ಅಂತ ಉತ್ತರ ಕೊಟ್ಟಿದ್ದಾರೆ. ಕೇಜ್ರಿವಾಲ್ ಕೂಡ ಇದಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ, ದೆಹಲಿಗೆ ಸ್ವತಂತ್ರ ರಾಜ್ಯದ ಸ್ಥಾನಮಾನ ಬೇಕು ಅಂತ. ಅದರ ಪರವಾಗಿದೆ, ಆ ಅಭಿಪ್ರಾಯದ ಪರವಾಗಿದೆ ದೆಹಲಿ ಜನರ ಉತ್ತರ. 67% ಜನ ಬೇಡ ಅಂತ 25% ಜನ ಅಷ್ಟೇ ಹೇಳ್ತಾ ಇರೋದು. ಸೊ ಕೇಜ್ರಿವಾಲ್ ಅವರು ಜನರ ನಾಡಿ ಮಿಡಿತವನ್ನು ಬಹಳ ಚೆನ್ನಾಗಿ ಹಿಡ್ಕೊಂಡು ಅಭಿವೃದ್ಧಿಯ ವಿಚಾರಗಳನ್ನೇ ಮುಂದೆ ಇಟ್ಕೊಂಡು ಎಲೆಕ್ಷನ್ಗೆ ಹೋಗ್ತಿದ್ದಾರೆ ಈ ಸಲ ಕೂಡ. ಗ್ಯಾರಂಟಿ ಘೋಷಣೆಗಳಲ್ಲಿ ಇನ್ನಷ್ಟು ಚೆನ್ನಾಗಿ ಕೊಡ್ತೀವಿ ಅಂತ ಅವ್ರು ಹೇಳಿರೋದು. ಮಂತ್ಲಿ ಕೊಡ್ತಾ ಇದ್ದ ಸ್ಕೀಮ್ ಇರಬಹುದು, ಉಚಿತ ಶಿಕ್ಷಣ, ಆರೋಗ್ಯ, ಇದೆಲ್ಲವೂ ಕೇಜ್ರಿವಾಲ್ ಆಡಳಿತದಲ್ಲಿ ದೆಹಲಿಯಲ್ಲಿ ದೊಡ್ಡ ಬದಲಾವಣೆಯನ್ನು ತಂದಿದೆ ಅನ್ನೋದನ್ನ ಜಗತ್ತೇ ಒಪ್ಪಿಕೊಂಡಿದೆ, ಅದರಲ್ಲಿ ಡೌಟ್ ಇಲ್ಲ. ಆದರೆ ಅದರ ವಿರುದ್ಧ ಇವತ್ತು ಭ್ರಷ್ಟಾಚಾರದ ಅಸ್ತ್ರವನ್ನು ಪ್ರಯೋಗಿಸಿ ಬಿಜೆಪಿ ಗೆಲ್ಲತ್ತಾ ಇಲ್ವಾ ಅನ್ನೋದೇ ಡೆಲ್ಲಿ ಎಲೆಕ್ಷನ್ ಅಲ್ಲಿರುವಂತಹ ಅಸಲಿ ವಿಚಾರ. ಸೊ ಈ ಝೀ 10 ಲಕ್ಷ ಜನರ ಸರ್ವೆಯ ಪ್ರಕಾರ ನೋಡೋದಕ್ಕೆ ಹೋದ್ರೆ ಕೇಜ್ರಿವಾಲ್ಗೆ ಪೂರಕವಾಗೇ ಇದೆ. ಆದರೆ ಬಿಜೆಪಿ ಒಳ್ಳೆ ಫೈಟ್ ಕೊಡ್ತಿದೆ. ಕೇಜ್ರಿವಾಲ್ಗೆ ಡೆಲ್ಲಿಯ ಜನ ಪೂರಕವಾಗಿ ಮತ ಹಾಕಿದ್ದಾರೆ ಅನ್ನೋದು ಕಂಡು ಬರ್ತಿದೆ. ಬಟ್ ಕಾಂಗ್ರೆಸ್ ಅಂತೂ ಈ ಸಲ ಸಿಂಗಲ್ ಡಿಜಿಟ್ ಒಂದು 3-4 ಸೀಟ್ಸ್ ಗೆದ್ರೆ ಹೆಚ್ಚು, 0 ಸುತ್ತಲಿಕ್ಕಿಲ್ಲ, ಒಂದೆರಡು ಸೀಟ್ಸ್ ಬರಬಹುದು ಅಂತ ಮಾತ್ರ ಕಂಡು ಬರ್ತಿರೋದು ಝೀ ನ್ಯೂಸ್ ಸರ್ವೆಯಲ್ಲಿ. ಇನ್ನು ಸಟ್ಟಾ ಬಜಾರ್ ಏನು ಹೇಳ್ತಾ ಇದೆ, ವೆರಿ ಇಂಟ್ರೆಸ್ಟಿಂಗ್. ಸಟ್ಟಾ ಬಜಾರ್ ಯಾವಾಗಲೂ ಕೂಡ ಬಹಳ ಆಕ್ಯುರೇಟ್ ಆಗಿ ಕೊಡುತ್ತೆ ಅನ್ನೋದೊಂದು ನಂಬಿಕೆ ಇದೆ ಜನರಲ್ಲಿ. ಯಾಕಂದ್ರೆ ಕೋಟಿ ಕೋಟಿ ಹೂಡಿಕೆ ಆಗ್ತಿರತ್ತೆ. ಸಟ್ಟಾ ಬಜಾರ್, ಫಲೋಡಿ ಸಟ್ಟಾ ಬಜಾರ್ ಕೊಟ್ಟಿರುವಂಥ ಪ್ರೆಡಿಕ್ಷನ್ ಇದು. ಈ ಹೊತ್ತಲ್ಲಿ ಎಲೆಕ್ಷನ್ ನಡೆದ್ರೆ, ಇನ್ನು ಒಂದು ತಿಂಗಳು ಕಂಪ್ಲೀಟ್, ಒಂದು ತಿಂಗಳಿಲ್ಲ, ಸ್ವಲ್ಪ ದಿನ ಅಷ್ಟೇ ಇರೋದು. ಈ ಹೊತ್ತಲ್ಲಿ ಎಲೆಕ್ಷನ್ ನಡೆದ್ರೆ 37ರಿಂದ 39 ಸೀಟ್ಸ್ ಬರುತ್ತೆ. 60+ ಸೀಟ್ಸನ್ನು ಗೆದ್ದು ಭರ್ಜರಿ ಜಯವನ್ನು ದಾಖಲಿಸಿದ್ದ ಕೇಜ್ರಿವಾಲ್ ಈ ಸಲ ಬೀಳ್ತಾರೆ, ಬಹಳ ದೊಡ್ಡ ಪೆಟ್ಟು ಬೀಳುತ್ತೆ. ಆದರೆ 37ರಿಂದ 39, ಅಂದರೆ ಮ್ಯಾಜಿಕ್ ನಂಬರ್ ಜಸ್ಟ್ ಕ್ರಾಸ್ ಆಗ್ತಾರೆ ಅಂತ ಕೊಡ್ತಾ ಇದೆ ಫಲೋಡಿ ಸಟ್ಟಾ ಬಜಾರ್. ಬಿಜೆಪಿಗೆ 25ರಿಂದ 35, ಅಂದರೆ ಬಿಜೆಪಿ ಕೂಡ ಮ್ಯಾಜಿಕ್ ನಂಬರ್ ಹತ್ರಕ್ಕೆ ಬಂದು ನಿಲ್ಲತ್ತೆ, ಆಮ್ ಆದ್ಮಿ ಜೊತೆ ಟೈಟ್ ಫೈಟ್ ಏರ್ಪಡುತ್ತೆ ಅಂತ ಕೊಡ್ತಾ ಇರೋದು. ಕಾಂಗ್ರೆಸ್ಗೆ 2ರಿಂದ 3 ಸೀಟ್ಸ್ ಅಂತ ಕೊಡ್ತಾ ಇರೋದು. ಸೊ ಕಾಂಗ್ರೆಸ್ ಇಲ್ಲಿ ಆಲ್ಮೋಸ್ಟ್ ನಗಣ್ಯ ಅನ್ನೋ ಥರದ ಪರಿಸ್ಥಿತಿ ಇದೆ. ಆಮ್ ಆದ್ಮಿ ಬಿಜೆಪಿ ನಡುವೆ ಈ ಕ್ಷಣದಲ್ಲಿ ಟೈಟ್ ಫೈಟ್, ಒಂಚೂರು ಒಂದೆರಡು ಹೆಜ್ಜೆ ಆಮ್ ಆದ್ಮಿ ಮುಂದಿದೆ. ಇನ್ನು ಉಳಿದಿರುವಂತಹ 20-25 ದಿನದಲ್ಲಿ ಬಿಜೆಪಿ ಯಾವ ರೀತಿ ಗೇಮ್ ಚೇಂಜ್ ಮಾಡುತ್ತೆ, ಆಮ್ ಆದ್ಮಿ ಯಾವ ರೀತಿ ಗ್ರೌಂಡ್ ವರ್ಕ್ ಮಾಡುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಡೆಲ್ಲಿ 27 ವರ್ಷಗಳ ಬಳಿಕ ನಾವು ಗೆಲ್ಲಲೇಬೇಕು ಅಂತ Modi, ಅಮಿತ್ ಶಾನೇ ಅಖಾಡಕ್ಕಿಳಿದು ಕೇಜ್ರಿವಾಲ್ ವಿರುದ್ಧ ಭ್ರಷ್ಟಾಚಾರದ ಅಸ್ತ್ರ ಪ್ರಯೋಗಿಸ್ತಿದ್ದಾರೆ. ಇದು ಯಶಸ್ವಿಯಾಗಲಿದೆಯಾ? ಹರಿಯಾಣದಲ್ಲೂ ಇದೇ ಥರ ಇದ್ದಿದ್ದು. ಹರಿಯಾಣದಲ್ಲಿ ಬಿಜೆಪಿ ಗೆಲ್ಲೋಕೆ ಸಾಧ್ಯವೇ ಇಲ್ಲ ಅನ್ನೋ ಚಿತ್ರಣ ಇತ್ತು. ಆದರೆ ಅಚ್ಚರಿಯ ಫಲಿತಾಂಶ ಬಂತು, EVM ಇಂದ ಗೆದ್ರು ಅಂತ ದೂರಲಾಯಿತು. ಈಗ ಡೆಲ್ಲಿಯಲ್ಲಿ ಸಾಧ್ಯವೇ ಇಲ್ಲ ಅನ್ನೋ ಲೆಕ್ಕಾಚಾರ ಕಾಣಿಸ್ತಿಲ್ಲ. ಆ ಮುಂದಿದೆ, ಆದರೆ ಬಿಜೆಪಿ ಬಹಳ ಹತ್ತಿರದಲ್ಲಿದೆ ಅಂತ ಲೆಕ್ಕ ತೋರಿಸ್ತಾ ಇರೋದು. ಸೊ ಬಹಳಷ್ಟು ಕ್ಷೇತ್ರಗಳಲ್ಲಿ ನೆಕ್ ಟು ನೆಕ್ ರಿಸಲ್ಟ್ ಬರುವಂಥ ಸಾಧ್ಯತೆ ಕಂಡು ಬರ್ತಾ ಇದೆ. ತುಂಬ ಸಣ್ಣ ಮಾರ್ಜಿನಲ್ಲಿ ಗೆಲುವನ್ನು ಸಾಧಿಸಬಹುದು ಗೆಲ್ಲೋರು. ಕಾದ್ ನೋಡಬೇಕು, Modi ಅಮಿತ್ ಶಾ ರಣತಂತ್ರ ಡೆಲ್ಲಿಯಲ್ಲಿ ವರ್ಕೌಟ್ ಆಗುತ್ತಾ ಅಥವಾ ಕೇಜ್ರಿವಾಲ್ ಸೆಡ್ ಹೊಡೆದು ಎಲ್ಲ ಸೇಡನ್ನು ತೀರಿಸ್ಕೊಳ್ತಾರ, ಬಂಧನದ ಸೇಡನ್ನು ತೀರಿಸ್ಕೊಳ್ತಾರ, ಮತ್ತೊಮ್ಮೆ ಗದ್ದುಗೆಯನ್ನು ಏರ್ಲಿದ್ದಾರಾ ಅಂತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.